ಈ ಪದ್ಯ 2002ರಲ್ಲಿ ಎರಡನೇ ತರಗತಿ ಪಠ್ಯಪುಸ್ತಕದಲ್ಲಿ ಇದ್ದಂತಹ ಪದ್ಯ ಇದು. ಪದ್ಯ ಹಾಡೋದು ಹೇಗೆ ಅಂತ ನೋಡೋಣ. ಗುಡು ಗುಡು ಮುತ್ಯ ಬಂದಾನ, ಗಡಗಡ ಸದ್ದನು ಮಾಡ್ಯಾನ, ಗಾಳಿ ಕುದುರೆ ಏರ್ಯಾನ, ಮೇಲಕ್ಕೆ ಮೇಲಕ್ಕೆ ಹಾರ್ಯಾನ. ಗುಡು ಗುಡು ಮುತ್ಯ ಬಂದಾನ, ಗಡಗಡ ಸದ್ದನು ಮಾಡ್ಯಾನ, ಗಾಳಿ ಕುದುರೆ ಏರ್ಯಾನ, ಮೇಲಕ್ಕೆ ಮೇಲಕ್ಕೆ ಹಾರ್ಯಾನ. ಸೆಕೆಂಡ್ ಪ್ಯಾರ. ದಡಬಡ ಬಾಗಿಲು ಬಡಿದಾನ, ಮೋಡದ ಮನೆಯ ಹೊಕ್ಕಾನ, ಸಿಡಿಲನು ಸಿಡಿಸುತ್ತ ನಿಂತಾನ, ಧೋ ಧೋ ಮಳೆಯನ್ನು ಸುರಿಸ್ಯಾನ. ದಡಬಡ ಬಾಗಿಲು ಬಡಿದಾನ, ಮೋಡದ ಮನೆಯ ಒಕ್ಕ್ಯಾನ, ಸಿಡಿಲನು ಸಿಡಿಸುತ್ತ ನಿಂತಾನ, ಧೋ ಧೋ ಮಳೆಯನ್ನು ಸರಿಸ್ಯಾನ. ಗುಡು ಗುಡು ಮುತ್ಯ ಬಂದಾನ, ಗಡಗಡ ಸದ್ದನು ಮಾಡ್ಯಾನ, ಗಾಳಿ ಕುದುರೆ ಏರ್ಯಾನ, ಮೇಲಕ್ಕೆ ಮೇಲಕ್ಕೆ ಹಾರ್ಯಾನ. ಕಾಮನ ಬಿಲ್ಲನು ಕಟ್ಯಾನ, ಹಾಲಿ ಕಲ್ಲನು ಹರಿವ್ಯಾನ, ಹಳ್ಳಕ್ಕೆ ಹರೆಯ ತಂದಾನ, ಕೆರೆ ಬಾವಿಗಳನ್ನು ತುಂಬ್ಯಾನ. ಕಾಮನ ಬಿಲ್ಲನು ಕಟ್ಯಾನ, ಹಾಲಿ ಕಲ್ಲನು ಹರಿವ್ಯಾನ, ಹಳ್ಳಕ್ಕೆ ಹರೆಯ ತಂದಾನ, ಕೆರೆ ಬಾವಿಗಳನ್ನು ತುಂಬ್ಯಾನ. ಗುಡುಗುಡು ಮುತ್ಯ ಬಂದಾನ, ಗಡಗಡ ಸದ್ದನು ಮಾಡ್ಯಾನ, ಗಾಳಿ ಕುದುರೆ ಏರ್ಯಾನ, ಮೇಲಕ್ಕೆ ಮೇಲಕ್ಕೆ ಹಾರ್ಯಾನ. ನೆಕ್ಸ್ಟ್ ನಾಲ್ಕನೇ ಪ್ಯಾರ. ಹೊಳೆಗಳ ಹಾಡಲು ಹಚ್ಚಾನ, ನೆಲ ಹೊಲ ನೀರನು ಹರಿಸ್ಯಾನ, ಗಿಡ ಮರ ಬಳ್ಳಿಗೆ ಉಣಿಸ್ಯಾನ, ಭೂಮಿಗೆ ತಂಪನು ತಂದಾನ. ಹೊಳೆಗಳ ಹಾಡಲು ಹಚ್ಚಾನ, ನೆಲ ಹೊಲ ನೀರನು ಹರಿಸ್ಯಾನ, ಗಿಡ ಮರ ಬಳ್ಳಿಗೆ ಉಣಿಸ್ಯಾನ, ಭೂಮಿಗೆ ತಂಪನು ತಂದ್ಯಾನ. ಗುಡುಗುಡು ಮುತ್ಯ ಬಂದಾನ, ಗಡಗಡ ಸದ್ದನು ಮಾಡ್ಯಾನ, ಗಾಳಿ ಕುದುರೆ ಏರ್ಯಾನ, ಮೇಲಕ್ಕೆ ಮೇಲಕ್ಕೆ ಹಾರ್ಯಾನ. ನೆಕ್ಸ್ಟ್ ಲಾಸ್ಟ್ ಟೂ ಲೈನ್ಸ್ ನೋಡಿ. ಬಿಸಿಲಿನ ಬೇಗೆ ತಣಿಸ್ಯಾನ, ಗುಡುಗುಡು ಮುತ್ಯ ಬಂದಾನ.
ಬಿಸಿಲಿನ ಬೇಗೆ ತಣಿಸ್ಯಾನ, ಗುಡುಗುಡು ಮುತ್ಯ ಬಂದಾನ. ಗುಡುಗುಡು ಮುತ್ಯ ಬಂದಾನ, ಗಡಗಡ ಸದ್ದನು ಮಾಡ್ಯಾನ, ಗಾಳಿ ಕುದುರೆ ಏರ್ಯಾನ, ಮೇಲಕ್ಕೆ ಮೇಲಕ್ಕೆ ಹಾರ್ಯಾನ, ಮೇಲಕ್ಕೆ ಮೇಲಕ್ಕೆ ಹಾರ್ಯಾನ, ಮೇಲಕ್ಕೆ ಮೇಲಕ್ಕೆ.